ತುಂಬ ಜನ ಯೋಗ ಮಾಡ್ತಾ ಇರ್ತಾರೆ, ಧ್ಯಾನ ಮಾಡ್ತಾ ಇರ್ತಾರೆ, ಎಕ್ಸಸೈಸ್ ಮಾಡ್ತಾರೆ, ವಾಕಿಂಗ್ ಮಾಡ್ತಾ ಇರ್ತಾರೆ. ಆದರೂ ಕೂಡ ಅವುಗಳ 100ಕ್ಕೆ 100ರಷ್ಟು ಲಾಭ ಪಡೆದುಕೊಳ್ಳಲಿಕ್ಕೆ ವಿಫಲರಾಗ್ತಾ ಇರ್ತಾರೆ. ಇದರ ಹಿಂದೆ ಇರುವಂಥ ಮುಖ್ಯವಾದ ಕಾರಣವೇನಂದರೆ ಬ್ಯುಸಿ ಮೈಂಡ್ ಮಿತ್ರೆ. ಯಾವ ಒಬ್ಬ ವ್ಯಕ್ತಿ ಯೋಗ ಮಾಡುವಾಗ, ಧ್ಯಾನ ಮಾಡುವಾಗ, ವಾಕಿಂಗ್ ಮಾಡುವಾಗ, ಎಕ್ಸಸೈಸ್ ಮಾಡುವಾಗ ಏನಾದರೂ ಲಾಭದ ನಿರೀಕ್ಷೆ ಅಥವಾ ಅಪೇಕ್ಷೆ ಇಟ್ಟುಕೊಂಡು ಅಂಥವುಗಳನ್ನೆಲ್ಲ ಮಾಡ್ತಾಯಿದ್ರೆ ಖಂಡಿತವಾಗೂ ಅವುಗಳದ್ದು ಯಾವುದೇ ಫಲ ನಿಮಗೆ ದಕ್ಕೋದಿಲ್ಲ. ವ್ಯಕ್ತಿ ನಾನು ಆರೋಗ್ಯವಾಗಿರಬೇಕು, ತುಂಬ ವರ್ಷ ಬದುಕಬೇಕು, ಆಯುಷ್ಯ ಹೆಚ್ಚಾಗಬೇಕು, ಅಥವಾ ಶುಗರ್ ಇದೆ, BP ಇದೆ, ಥೈರಾಯ್ಡ್ ಇದೆ, ನಾನು ಚೆನ್ನಾಗಾಗಬೇಕು ಚೆನ್ನಾಗಾಗಬೇಕು ಅಂತ ವಾಕಿಂಗ್ ಮಾಡ್ತಾ ಇರ್ತಾನೆ, ಎಕ್ಸಸೈಸ್ ಮಾಡ್ತಾ ಇರ್ತಾನೆ. ಇವುಗಳಿಂದ ಯಾವುದೇ ರೀತಿಯಾದ ಲಾಭ ನಿಮಗೆ ಆಗೋದಿಲ್ಲ. ಕಾರಣ ಏನು ಇದ್ರ ಹಿಂದೆ ಅಂದರೆ, ನಮ್ಮ ಮೈಂಡು ಒಂದು ಸಲಕ್ಕೆ ಒಂದೇ ಕೆಲಸ ಮಾಡುತ್ತೆ. ಒಂದು ವಾಕಿಂಗ್ ಯೋಗ ಮಾಡುವಾಗ ಅದರ ಲಾಭ ನಮ್ಮ ದೇಹ ಪಡೆದುಕೊಳ್ಳುವಂಗೆ ಮಾಡುತ್ತೆ, ಅಥವಾ ಬರೀ ವಿಚಾರ ಮಾಡಲಿಕ್ಕೆ ಹಚ್ಚುತ್ತೆ. ಏನು ವಿಚಾರ? ಬರೀ ಆರೋಗ್ಯದ ವಿಚಾರ, ಹೆಲ್ತ್ ಕಾನ್ಷಿಯಸ್ನೆಸ್ಸು, ಇನ್ನೇನೋ ಆಗಿದೆ ಅದಕ್ಕೆ ನಾನು ಮಾಡ್ತಾಯಿದ್ದೀನಿ, ಈ ಥರದ ವಿಚಾರಗಳು ಕಂಟಿನ್ಯೂಸ್ ಆಗಿ ಹರಿತಾ ಇದ್ದರೆ ಖಂಡಿತವಾಗೂ ನೀವು ಮಾಡ್ತಾ ಇರುವಂತಹ ಆ ಕ್ರಿಯೆಯ 100ಕ್ಕೆ 100ರಷ್ಟು ಲಾಭ ನಿಮಗೆ ಸಿಗೋದಿಲ್ಲ. ಯಾಕಂದರೆ ಬ್ಯುಸಿ ಮೈಂಡ್ ಅನ್ಯ ಕಡೆ ಡೈವರ್ಟ್ ಆಗಿದೆ. ಅದು ಹಾರ್ಮೋನ್ಸು, ಆರ್ಗನ್ಸು, ದೇಹದ ಒಳಗಡೆ ಆಗ್ತಾ ಇರುವಂಥ ಕ್ರಿಯೆ ಕಡೆ ಅದಕ್ಕೆ ಗಮನ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಕಾರಣಕ್ಕೆ ಇದೆಲ್ಲವೂ ಕೂಡ ಸಮಸ್ಯೆ ಆಗುತ್ತೆ ಮಿತ್ರ.